ಮಹಿಳಾ ಅಭಿವೃದ್ಧಿಗೆ ಆರ್ಥಿಕವಾಗಿ ನೆರವು ನೀಡಲಾಗುತ್ತಿದೆ. ಅದನ್ನು ಮಹಿಳೆಯರು ಸದುಪಯೋಗ ಪಡಿಸಿಕೊಳ್ಳಿ. ಅದೊಂದು ಕಾಲವಿತ್ತು, ಹೆಣ್ಣಿಗೆ ಆರ್ಥಿಕ ಸ್ವಾತಂತ್ರ್ಯವಿರಲಿಲ್ಲ. ಕುಟುಂಬದ ಆರ್ಥಿಕ ಪರಿಸ್ಥಿತಿಯಲ್ಲೂ ಅವಳ ಪಾತ್ರ ಅಷ್ಟಾಗಿ ಇರಲಿಲ್ಲ. ಆದರೆ ಈಗ ಕಾಲ ಬದಲಾಗಿದೆ. ಉದ್ಯೋಗಸ್ಥ ಮಹಿಳೆ ತನ್ನ ಆರ್ಥಿಕ ಪರಿಸ್ಥಿತಿ, ತನ್ನ ಕುಟುಂಬದ ಆರ್ಥಿಕ ಪರಿಸ್ಥಿತಿ ಎರಡನ್ನೂ ಯೋಚಿಸಬಲ್ಲವಳಾಗಿದ್ದಾಳೆ. ಅಷ್ಟೇ ಅಲ್ಲ, ಉಳಿತಾಯ, ಇನ್ಶೂರೆನ್ಸ್, ಆರೋಗ್ಯ ರಕ್ಷಣೆಯ ಯೋಜನೆಗಳಲ್ಲಿ ಹಣ ತೊಡಗಿಸುವುದನ್ನು ಕಲಿಯುತ್ತಿದ್ದಾಳೆ. ಉಳಿತಾಯ ಖಾತೆಗಳು. ಇತ್ತೀಚೆಗಂತೂ ಬಹಳಷ್ಟು ಬ್ಯಾಂಕುಗಳು ಮಹಿಳೆಯರಿಗೆ ಪ್ರತ್ಯೇಕವಾಗಿ ಅನೇಕ ಉಳಿತಾಯ ಖಾತೆಗಳನ್ನು ತೆರೆದಿದೆ. ಮಹಿಳೆಯರು ತಮ್ಮ ಸಂಬಳದ ಹಣದಲ್ಲಿ ಕಡ್ಡಾಯವಾಗಿ ಸ್ವಲ್ಪವಾದರೂ ಹಣವನ್ನು ಉಳಿತಾಯ ಖಾತೆಗೆ ಹಾಕಬೇಕು. ಹನಿ ಹನಿಗೂಡಿ ಹಳ್ಳವಾಗಿ ಮುಂದೆ ನಮ್ಮ ಅವಶ್ಯಕತೆಗಳಿಗೆ ಸಹಾಯವಾಗುತ್ತದೆ. ಇದರಿಂದ ನಮಗೆ ಅವಶ್ಯಕವಾದ ವಸ್ತುಗಳನ್ನು ಕೊಂಡುಕೊಳ್ಳುವುದು, ಬೇರೆ ಯಾವ ಅವಶ್ಯಕತೆಗಳಿಗೂ ಇದು ಸಹಾಯಕ್ಕೆ ಬರುತ್ತದೆ. ಇದರಲ್ಲಿ ಹೆಚ್ಚಿನ ಹಣ ಶೇಖರಣೆಯಾದಾಗ ಅದನ್ನು ಫಿಕ್ಸ್ಡ್ ಡೆಪಾಸಿಟ್, ಶೇರ್ ಮುಂತಾದವುಗಳಲ್ಲಿ ತೊಡಗಿಸಬಹುದು. ಅನೇಕ ಕಂಪನಿಗಳು ಮಹಿಳೆಯರಿಗೆ ಉಳಿತಾಯ ಖಾತೆಗಳ ಸೇವೆಯನ್ನು ಕೊಡುತ್ತಿವೆ. ಅವುಗಳಲ್ಲಿ ಕೆಲವು I C P C I bank women's savings, Kotak silk women's saving, I D B I super Shakti women, Axis bank women's saving, H D F C bank, Indus Diva women's saving ಮುಂತಾದ ಬ್ಯಾಂಕುಗಳು ಉಳಿತಾಯ ಖಾತೆ ಸೇವೆಯನ್ನು ಕೊಡುತ್ತಿವೆ. ಮತ್ತು ಬ್ಯಾಂಕ್ ಆಫ್ ಬರೋಡಾ ಸಹ. ಈಗಾಗಲೇ ನೀವು ಮೇಲಿನ ಬ್ಯಾಂಕ್ಗಳಲ್ಲಿ ಖಾತೆ ಹೊಂದಿದ್ದರೆ ಮಹಿಳಾ ಸೇವಿಂಗ್ಸ್ ಖಾತೆಗೆ ಬದಲಾಗಿ ಸೇವೆಗಳನ್ನು ಹೊಂದಬಹುದು. ಕ್ರೆಡಿಟ್ ಕಾರ್ಡುಗಳು. ಕೆಲವು ಬ್ಯಾಂಕುಗಳು ಮಹಿಳೆಯರ ತಿಂಗಳ ಆದಾಯವನ್ನು ಆಧಾರವಾಗಿಟ್ಟುಕೊಂಡು ಅವರಿಗೆ ಕ್ರೆಡಿಟ್ ಕಾರ್ಡ್ಗಳನ್ನು ಕೊಡುತ್ತಿದೆ. ಮನೆಯಲ್ಲಿರುವ ಗೃಹಿಣಿಯರಿಗೆ ತಮ್ಮ ಪತಿಯ ಕಾರ್ಡಿನ ಮೇಲೆ ಮತ್ತೊಂದು ಕಾರ್ಡ್ ತೆಗೆದುಕೊಳ್ಳುವ ಅವಕಾಶವಿದೆ. ಕೆಲವು ಬ್ಯಾಂಕುಗಳು ಮಹಿಳೆಯರಿಗೆ ಡೆಬಿಟ್ ಕಾರ್ಡ್ಗಳಲ್ಲಿ ಎಷ್ಟು ಬಾರಿ ಬೇಕಾದರೂ ಹಣ ಹಿಂಪಡೆಯುವ ಸೌಲಭ್ಯವನ್ನು ಕೊಡುತ್ತಾರೆ. ಅದಕ್ಕೆ ಸರ್ವಿಸ್ ಚಾರ್ಜ್ ಇಲ್ಲದೆ Citi bank, I C I C I bank, H D F C bank ಇಂತಹ ಕಾರ್ಡ್ಗಳನ್ನು ಕೊಡುತ್ತಿವೆ. ಸಾಲ ಸೌಲಭ್ಯಗಳು. ಮಹಿಳೆಯರನ್ನು ಆರ್ಥಿಕವಾಗಿ ಸ್ವಾವಲಂಬಿಯನ್ನಾಗಿ ಮಾಡಲು ಆಸಕ್ತಿ ಇರುವವರಿಗೆ ಯಾವುದಾದರೂ ಪರಿಶ್ರಮ ನೆಲೆಗೊಳಿಸಲು ಅವರಿಗೆ ಸಾಲ ಕೊಡುವ ಸೌಲಭ್ಯವು ಈ ಬ್ಯಾಂಕುಗಳಲ್ಲಿವೆ. ಹಾಗೆಯೇ ಈ ಸಾಲಕ್ಕೆ ಬಡ್ಡಿಯನ್ನು ಕಡಿಮೆ ದರದಲ್ಲಿಯೂ ಝೀರೋ ಪಾಯಿಂಟ್ ಫೈವ್ ಪರ್ಸೆಂಟ್ ಈ ರೀತಿ ಸಾಲ ತೆಗೆದುಕೊಂಡು ಮಹಿಳೆಯರು ಯಾವುದಾದರೂ ವ್ಯಾಪಾರ ಅಥವಾ ಉದ್ಯಮವನ್ನು ಪ್ರಾರಂಭಿಸಬಹುದು. ಹೆಚ್ಚಿನ ವಿದ್ಯಾಭ್ಯಾಸಕ್ಕೆ ಸಾಲ.
ವಿದ್ಯಾರ್ಥಿನಿಯರು ಹೆಚ್ಚಿನ ಓದು ಓದಲು ಸಹ ಬ್ಯಾಂಕುಗಳು ಸಾಲ ಕೊಡುತ್ತವೆ. ಅವರು ಕೆಲಸಕ್ಕೆ ಸೇರಿ ಸಂಪಾದನೆ ಮಾಡಲು ಪ್ರಾರಂಭಿಸಿದಾಗ ಸಾಲವನ್ನು ತೀರಿಸಬಹುದು. S B I, Axis, I C I C I bank, H D F C bank, Federal Bank ಮುಂತಾದವು ಇಂತಹ ಸಾಲ ಕೊಡುತ್ತವೆ. ಮನೆ ಕಟ್ಟಲು ಕೂಡ ಸಾಲ. ಮನೆ ಕಟ್ಟಲು ಕೂಡ ಅನೇಕ ಬ್ಯಾಂಕುಗಳು ಸಾಲವನ್ನು ಕೊಡುತ್ತಿವೆ. ಮಹಿಳಾ ರೈತರಿಗಾಗಿ ಎಸ್ ಬಿ ಐ ಪ್ರತ್ಯೇಕವಾಗಿ ಟ್ರ್ಯಾಕ್ಟರ್ ಕೊಂಡುಕೊಳ್ಳಲು ಸಾಲ ಕೊಡುತ್ತದೆ. H D F C bank, ಭಾರತೀಯ ಮಹಿಳಾ bank, Punjab National Bank, Union Bank of India ಮಹಿಳೆಯರು ವಾಹನ ತೆಗೆದುಕೊಂಡರೆ ಅದರ ಬಡ್ಡಿಯಲ್ಲಿಯೂ ರಿಯಾಯಿತಿ ಕೊಡುತ್ತವೆ. ಇಂಡಸ್ಟ್ರಿ ಇರುವವರಿಗೆ Central Bank of India, S B I ಸಾಲ ಕೊಟ್ಟು ಪ್ರೋತ್ಸಾಹಿಸುತ್ತಿವೆ. ಇನ್ಶೂರೆನ್ಸ್. ಪುರುಷರಿಗೆ ಹೋಲಿಸಿದರೆ ಸ್ತ್ರೀಯರ ಆರೋಗ್ಯದ ಖರ್ಚುಗಳು ಭಿನ್ನವಾಗಿರುತ್ತವೆ. ಹೆರಿಗೆಯ ಖರ್ಚು, ಬ್ರೆಸ್ಟ್ ಕ್ಯಾನ್ಸರ್, ಸರ್ವೈಕಲ್ ಕ್ಯಾನ್ಸರ್ ಆಪರೇಷನ್ಗಳು ಇಂತಹವುಗಳಿಗೆ ಹೆಚ್ಚಿನ ಹಣ ಬೇಕಾಗುತ್ತದೆ. ಅನೇಕ ಕಂಪನಿಗಳು ಆರೋಗ್ಯದ ಪಾಲಿಸಿಗಳನ್ನು, ಇನ್ಶೂರೆನ್ಸ್ ಪಾಲಿಸಿಗಳನ್ನು ಕೊಡುತ್ತವೆ. Tata A I G Well Assurance Women, Bajaj Allianz Women Specific Critical Illness ಮುಂತಾದ ಪಾಲಿಸಿಗಳು ತೀವ್ರವಾದ ರೋಗಗಳ ಖರ್ಚಿನಲ್ಲಿ ಸಹಾಯವಾಗುತ್ತಿವೆ. ಇಂತಹವುಗಳಲ್ಲಿ ನಿಮಗೆ ಬೇಕಾದ ಪಾಲಿಸಿಗಳನ್ನು ತೆಗೆದುಕೊಂಡರೆ ಸಮಯಕ್ಕೆ ಸಹಾಯವಾಗುತ್ತದೆ ಮತ್ತು ತೀವ್ರವಾದ ಕಾಯಿಲೆಗಳು ಬಂದಾಗ ಹಣಕ್ಕಾಗಿ ಹೆದರುವ ಅಗತ್ಯವಿಲ್ಲ. ಇನ್ಶೂರೆನ್ಸ್ ಎಂದಾಗ ಅದು ಪುರುಷರಿಗೆ ಮಾತ್ರ, ಸ್ತ್ರೀಯರಿಗೆ ಅದರ ಅಗತ್ಯವಿಲ್ಲ ಎಂದುಕೊಳ್ಳುವುದು ಬಹಳ ತಪ್ಪು. ಪ್ರಪಂಚ ಆರೋಗ್ಯ ಸಂಸ್ಥೆಯಲ್ಲಿ ಪ್ರಮುಖ ವಿಜ್ಞಾನಿಯಾಗಿರುವ ಡಾಕ್ಟರ್ ಸೌಮ್ಯ ಸ್ವಾಮಿನಾಥನ್ ಹೀಗೆ ಹೇಳುತ್ತಾರೆ: ಪ್ರತಿಯೊಂದು ರಂಗದಲ್ಲೂ ಪ್ರತಿಯೊಂದು ಹಂತದಲ್ಲೂ ಮಹಿಳೆಯರನ್ನು ಕೀಳು ದೃಷ್ಟಿಯಿಂದ ನೋಡುವವರು ಇದ್ದೇ ಇರುತ್ತಾರೆ. ಅವರ ಬಗ್ಗೆ ಅನೇಕ ವಿಮರ್ಶೆಗಳನ್ನು ಮಾಡುವವರು ಇರುತ್ತಾರೆ. ಅವು ಸಮಂಜಸವಾಗಿದ್ದರೆ ನಾವದರ ಬಗ್ಗೆ ಯೋಚಿಸಬೇಕು. ಇಲ್ಲವಾದರೆ ನಾವು ನಂಬಿದ ದಾರಿಯಲ್ಲೇ ಹೋಗಬೇಕು. ಕೆಲವು ಬಾರಿ ನಮ್ಮ ಆಲೋಚನೆಗೆ ಪೂರ್ತಿ ಭಿನ್ನವಾಗಿ ನಡೆಯುವ ಪರಿಸ್ಥಿತಿ ಬರುತ್ತದೆ. ಆ ಕ್ಷಣದಲ್ಲಿ ನಮಗೆ ಬೇಸರವಾದರೂ ಅದರಿಂದ ಯೋಚಿಸಬೇಕಾದರೂ ಮುಂಬರುವ ಲಾಭ ನಷ್ಟಗಳ ಬಗೆಗೆ ನಾವು ಯೋಚಿಸುತ್ತೇವೆ. ಅದನ್ನು ಪರಿಹಾರ ಮಾಡುವ ದಿಸೆಯಲ್ಲಿ ಯೋಚಿಸಿದಾಗ ಕಷ್ಟವಾಗುವುದಿಲ್ಲ, ಬದಲಿಗೆ ಮನಸ್ಸಿಗೆ ನೆಮ್ಮದಿಯಾಗುತ್ತದೆ. ಹೋಲಿಸಿಕೊಳ್ಳುವುದು ಒಳ್ಳೆಯದೇ. ರಜನಿ ಐದು ವರ್ಷದಿಂದ ಒಂದು ಸಂಸ್ಥೆಯಲ್ಲಿ ಉದ್ಯೋಗ ಮಾಡುತ್ತಿದ್ದಾಳೆ. ಅವಳ ಸ್ನೇಹಿತೆಯೊಬ್ಬಳು ತಾನಿರುವ ಕಂಪನಿಯ ಬಗ್ಗೆ ಹೇಳಿ ಇಲ್ಲಿಗಿಂತ ಅಲ್ಲಿ ಹೆಚ್ಚು ಪ್ರಯೋಜನಗಳಿವೆ ಎಂದು ಹೇಳಿದಳು. ಹೊಸ ಉದ್ಯೋಗವನ್ನು ಹುಡುಕುವ ಪ್ರಯತ್ನದಲ್ಲಿ ನೀವಿದ್ದರೆ ಇಲ್ಲಿರುವ ಅವಕಾಶಗಳನ್ನು ಒಮ್ಮೆ ಹೋಲಿಸಿಕೊಂಡು ನೋಡಿದರೆ ಒಳ್ಳೆಯದೇ ಎನ್ನುತ್ತಾರೆ ಕೆರಿಯರ್ ನಿಪುಣರು. ಕೆಲವು ಸಂಸ್ಥೆಗಳಲ್ಲಿ ವರ್ಷಾನುಗಟ್ಟಲೆ ಕೆಲಸ ಮಾಡಿದರೂ ಸಂಬಳ ಹೆಚ್ಚಾಗುವುದಿಲ್ಲ, ಪ್ರಮೋಷನ್ ಕೂಡ ಸಿಗುವುದಿಲ್ಲ. ಎಷ್ಟೇ ವರ್ಷಗಳ ಅನುಭವವಿದ್ದರೂ ಸರಿಯೇ. ಅಂತಹ ಸಂಸ್ಥೆಗಳಲ್ಲಿದ್ದಾಗ ಈಗಿನದು ಹೊಸದನ್ನು ಹೋಲಿಸಿ ನೋಡಿ. ಎಲ್ಲ ರೀತಿಯಲ್ಲೂ ಹೊಸದು ಅನುಕೂಲಕರವಾಗಿದೆ ಎಂದರೆ ಮಾತ್ರವೇ ಕೆಲಸವನ್ನು ಬದಲಾಯಿಸಿ ನೋಡಿ. ಭವಿಷ್ಯತ್ತಿನಲ್ಲಿ ಉನ್ನತ ಸ್ಥಾನಕ್ಕೆ ಹೋಗುವ ಅವಕಾಶಗಳು ಎಲ್ಲಿ ಹೆಚ್ಚಾಗಿವೆಯೋ ನೋಡಿಕೊಳ್ಳಬೇಕು. ಹೆಚ್ಚಿನ ಕೆಲಸ ಕಲಿತುಕೊಳ್ಳಲು ಇರುವ ಅವಕಾಶಗಳನ್ನು ತಿಳಿದುಕೊಳ್ಳಬೇಕು. ಅಲ್ಲಿ ಈಗಾಗಲೇ ಕೆಲಸ ಮಾಡುತ್ತಿರುವವರ ಅಭಿಪ್ರಾಯಗಳು, ಅನುಭವಗಳು, ಸಂಬಳ, ಸಾರಿಗೆ, ಪ್ರಮೋಷನ್ಗಳು ಎಲ್ಲವನ್ನು ಆ ಕಂಪನಿಯ ವೆಬ್ಸೈಟ್ನಿಂದ ತಿಳಿದುಕೊಳ್ಳಬೇಕು. ಇತರ ಅವಕಾಶಗಳು: ಉದ್ಯೋಗವನ್ನು ನಿರ್ವಹಿಸುವುದರ ಜೊತೆಗೆ ಅಲ್ಲಿಯ ಪ್ರಾಜೆಕ್ಟ್ಗಳಿಗೆ ಬೇರೆಯ ಊರುಗಳಿಗೆ ಹೋಗಬಹುದಾದ ಅವಕಾಶಗಳಿದ್ದರೆ, ನಿಮಗೆ ಅಂತಹ ಅಭಿರುಚಿ ಇದ್ದರೆ ಅಲ್ಲಿ ಯಾವ ಯಾವ ಅವಕಾಶಗಳಿವೆಯೋ ತಿಳಿದುಕೊಳ್ಳಬೇಕು. ಅವಕ್ಕಾಗಿ ಅಭ್ಯರ್ಥಿಗಳಿಂದ ಕಂಪನಿ ಏನಾದರೂ ಆಶಿಸುತ್ತಿದ್ದರೆ ಅದನ್ನು ಗಮನಿಸಿಕೊಳ್ಳಬೇಕು. ಆರೋಗ್ಯ ಇನ್ಶೂರೆನ್ಸ್, ಪಿಟಿಒ ಮತ್ತು ಅವುಗಳಿಗಿರುವ ನಿಯಮಗಳನ್ನು ತಿಳಿಯಬೇಕು. ರಜೆಯ ವಿಧಾನಗಳು ಪ್ರತಿಯೊಂದು ಕಂಪನಿಗೂ ಬದಲಾಗುತ್ತಿರುತ್ತದೆ. ಕಂಪನಿ ಕೊಡುವ ಬೋನಸ್ ಕೂಡ ಗಮನಿಸಬೇಕು. ಪ್ರಮೋಷನ್: ಉದ್ಯೋಗದಲ್ಲಿ ಪ್ರಮೋಷನ್ಗಳು ಬಹಳ ಮುಖ್ಯ. ಹೊಸ ಕಂಪನಿಗೆ ಹೋದ ಮೇಲೂ ತಪ್ಪು ಮಾಡಿದೆನಾ ಎಂಬ ಯೋಚನೆ ಬಾರದಂತೆ ಇರಬೇಕಾದರೆ ಆ ಕಂಪನಿಯ ವಿಧಿ ವಿಧಾನ, ನಿಯಮಾವಳಿಗಳು ಎಲ್ಲವನ್ನು ಬಹಳ ಚೆನ್ನಾಗಿ ತಿಳಿದುಕೊಂಡಿರಬೇಕು. ನೀವು ಈಗ ಇರುವ ಕಂಪನಿ, ಹೊಸ ಕಂಪನಿಗಳು ಎಲ್ಲವನ್ನು ಬಹಳ ಚೆನ್ನಾಗಿ ತಿಳಿದುಕೊಂಡಿರಬೇಕು. ನೀವು ಈಗ ಇರುವ ಕಂಪನಿ, ಹೊಸ ಕಂಪನಿ ಎರಡನ್ನು ಪ್ರತಿಯೊಂದು ವಿಷಯದಲ್ಲೂ ಹೋಲಿಸಿ ನೋಡಿಕೊಂಡು ನಂತರ ಹೊಸ ಕಂಪನಿಗೆ ಹೋಗಬೇಕೋ ಬೇಡವೋ ಎಂಬುದನ್ನು ನಿರ್ಣಯಿಸಬೇಕು. ಧನ್ಯವಾದಗಳು.